ನಟಿ ಕಾವ್ಯ ಗೌಡಗೆ ಪತ್ನಿ ಸಂಬಂಧಿಕರಿಂದ ಹಲ್ಲೆ. ಕಾವ್ಯ ಜನಪ್ರಿಯತೆಯನ್ನ ಸಹಿಸದೆ ಧಮಕಿಯನ್ನ ಹಾಕ್ತಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಕಾವ್ಯ ಜನಪ್ರಿಯತೆಯನ್ನ ಸಹಿಸದೆ ಧಮಕಿಯನ್ನ ಹಾಕಿರುವಂತಹ ಆರೋಪ. Ravi Kumar ನಿಂದ ರೇಪ್ ಮಾಡುವ ಬೆದರಿಕೆ, ಮನೆಗೆ ನುಗ್ಗಿ ಪತಿಗೆ ಚಾಕುವಿನಿಂದ ಇರಿದು ಧಮಕಿಯನ್ನ ಹಾಕಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಪತಿ ಸೋಮಶೇಖರ್ಗೆ ಚಿಕಿತ್ಸೆ. ರಾಮಮೂರ್ತಿ ನಗರ ಠಾಣೆಯಲ್ಲಿ ದೂರು ದಾಖಲು. Kavya Gowda ಅಕ್ಕ Bhavya Gowda ಅವರಿಂದ ದೂರು ದಾಖಲಾಗಿದೆ. Prema, Nandish, Priya, Ravi Kumar ವಿರುದ್ಧ ಕೇಸ್. ಘಟನೆಯಿಂದ ಮಾನಸಿಕವಾಗಿ ನಟಿ ನೊಂದಿದ್ದಾರೆ. ಕಾವ್ಯ ಜನಪ್ರಿಯತೆಯನ್ನ ಸಹಿಸದೆ ಧಮಕಿಯನ್ನ ಹಾಕಿದ್ದಾರೆ ಅನ್ನೋ ಆರೋಪ ಇಲ್ಲಿ ಕೇಳಿಬರ್ತಾ ಇದೆ. ಪತಿ ಸೋಮಶೇಖರ್ ಸಂಬಂಧಿಕರಿಂದ ಬೆದರಿಕೆಯನ್ನ ಹಾಕಲಾಗಿದೆ ಅನ್ನೋ ಆರೋಪ ಇಲ್ಲಿ ಕೇಳಿಬರ್ತಾ ಇರೋದು. ಸೋಮಶೇಖರ್ ಮತ್ತು Nandish ಇಬ್ಬರು ಸಹೋದರರು, ಒಂದೇ ಮನೆಯಲ್ಲಿ ವಾಸವಿದ್ದ ಇಬ್ಬರು ಸಹೋದರರು. ಹೀಗಾಗಿ ಆಗಾಗ ಕಾವ್ಯ ಮತ್ತು Prema ನಡುವೆ ಮನಸ್ತಾಪ ಆಗ್ತಿತ್ತಂತೆ. ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಗಲಾಟೆ ಆಗ್ತಾ ಇತ್ತು. ನಿನ್ನೆ ಕಾವ್ಯ Prema ಸಂಬಂಧಿಕರು ಮನೆಗೆ ಬಂದಿದ್ರು. ಈ ವೇಳೆ ಮನೆಯಲ್ಲಿ ಮತ್ತೊಮ್ಮೆ ಗಲಾಟೆಯಾಗಿದೆ. ರಾಮಮೂರ್ತಿ ನಗರ ಠಾಣೆಯಲ್ಲಿ ದೂರು ಮತ್ತು ಪ್ರತಿದೂರು ಕೂಡ ದಾಖಲಾಗಿದೆ. ಈ ಗಲಾಟೆಗೆ ಮತ್ತು ಕಾವ್ಯ ಅವರ ಮೇಲಿನ ಸಿಟ್ಟಿಗೆ ಕಾರಣ ಏನು ಅನ್ನೋ ವಿಚಾರ ಬೆಳಕಿಗೆ ಬಂದಾಗ ಆಕೆಯ ಜನಪ್ರಿಯತೆಯನ್ನ Prema ಸಹಿಸ್ತಾ ಇರ್ಲಿಲ್ವಂತೆ. ಹಾಗಾಗಿ ಒಂದಲ್ಲ ಒಂದು ವಿಚಾರಕ್ಕೆ ಗಲಾಟೆಯನ್ನ ತೆಗೆದು ಜಗಳವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರಂತೆ. ಸೋಮಶೇಖರ್ ಮತ್ತು Nandish ಇಬ್ರು ಕೂಡ ಸಹೋದರರು, ಒಂದೇ ಮನೆಯಲ್ಲಿ ವಾಸವಾಗಿದ್ರು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಚಪ್ಪ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಯಾವ ಕಾರಣಕ್ಕೋಸ್ಕರ ಜಗಳ ಆಗ್ತಾ ಇತ್ತು ಕಾವ್ಯ ಮತ್ತು Prema ನಡುವೆ? ಜನಪ್ರಿಯತೆ ಒಂದೇ ಕಾರಣನಾ ಅಥವಾ ಬೇರೆ ಏನಾದ್ರೂ ಕೌಟುಂಬಿಕ ಕಲಹಗಳು ಈ ಕುಟುಂಬದ ನಡುವೆ ಇತ್ತ ಅಂತ?
ಆ ಮಧುಶ್ರೀ, ನಟಿ ಕಾವ್ಯ ನನ್ನ ಜನಪ್ರಿಯತನ ಸಹಿಸಲಾಗದೆ ಏನು ಆ ಆಕೆಯ ಅದೇ ಮನೆಯಲ್ಲಿದ್ದಂತಹ Prema ಅನ್ನೋರು ಹಲ್ಲೆ ಮಾಡಿದ್ದಾರಂತ ಹೇಳಿ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ಸದ್ಯಕ್ಕೆ ದೂರನ್ನ ಕೊಟ್ಟಿರುವಂತದ್ದು. ಅದ್ರ ಜೊತೆಗೆ Prema ಕೂಡ ಕಾವ್ಯ ಅವರ ಮೇಲೆ ಪ್ರತಿ ದೂರನ್ನ ಕೊಡಲಾಗಿದೆ. ಆದ್ರೆ ಪೊಲೀಸ್ ಮೂಲಗಳ ಪ್ರಕಾರ ಮಾಹಿತಿ ಸಿಗ್ತಾ ಇರೋದೇನೆಂದ್ರೆ, ಸೋಮಶೇಖರ್ ಹಾಗೇನೆ Nandish ಇಬ್ರು ಕೂಡ ಸಹೋದರರು, ಒಂದೇ ಮನೆಯಲ್ಲಿ ವಾಸ ಇರ್ತಾರೆ. ಅಂದ್ರೆ ಸೋಮಶೇಖರ್ ಅವರಿಗೆ ಕಾವ್ಯ ಮದುವೆ ಆಗ್ತಾಳೆ, Nandish ಅವರಿಗೆ Prema ಮದುವೆ ಆಗ್ತಾರೆ. ಇದಾಗಿಯೂ ಕೂಡ ಮನೆಯಲ್ಲಿ ಎರಡೂ ಕುಟುಂಬದವರು ಹೊಂದಾಣಿಕೆಯಿಂದ ಹೋಗ್ತಾ ಇರ್ತಾರೆ. ಆದ್ರೆ ಹೋಗ್ತಾ ಹೋಗ್ತಾ ಮನೆಯಲ್ಲಿ ಒಂದಿಷ್ಟು ಕೌಟುಂಬಿಕ ಕಲಹಗಳು ಉಂಟಾಗತ್ತೆ. ಅಂದ್ರೆ ಸೋಮಶೇಖರ್ ಮತ್ತೆ Nandish ನಡುವೆ ಅಲ್ಲ, ಸೋಮಶೇಖರ್ ಪತ್ನಿ ಕಾವ್ಯ ಅದ್ರ ಜೊತೆಗೆ Nandish ಪತ್ನಿ Prema ನಡುವೆ ಒಂದಿಷ್ಟು ವೈಮನಸ್ಸುಗಳು ಉಂಟಾಗತ್ತೆ. ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಮುನಿಸು ಜಗಳ ಈ ರೀತಿಯಾಗಿ ಆಗ್ತಾ ಇರತ್ತೆ. ಆದ್ರೆ ಇಪ್ಪತ್ತ ಆರನೇ ತಾರೀಕು ಅಂದ್ರೆ ನಿನ್ನೆ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕಾವ್ಯ ಸಂಬಂಧಿಕರು ಅದ್ರ ಜೊತೆಗೆ Prema ಸಂಬಂಧಿಕರೆಲ್ಲರೂ ಕೂಡ ಮನೆಯಲ್ಲಿ ಬಂದಿರ್ತಾರೆ. ಈ ವೇಳೆಯಲ್ಲಿ ಒಂದಿಷ್ಟು ಮಾತಿನ ಚಕಮಕಿಯಾಗಿ ಅಲ್ಲಿ ಕೈ ಕೈ ಮಿಲಾಯಿಸುವಂತಹ ಒಂದು ಹೊಡೆದಾಟ ಕೂಡ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಈ ರೀತಿಯಾದಂತಹ ಆ Prema ಜೊತೆಗೆ ಕಾವ್ಯ ನಡುವಿನ ವೈಮನಸ್ಸಿಗೆ ಘಟನೆ ಈ ಕಾರಣ ಏನು ಅನ್ನೋದು ಇನ್ನೂ ಕೂಡ ಸ್ಪಷ್ಟತೆ ಸಿಗ್ಬೇಕಾಗಿದೆ. ಏನಾದ್ರೂ ಆಸ್ತಿ ವಿಚಾರವಾಗಿ ಈ ರೀತಿಯಾಗಿ ವೈಮನಸ್ಸು ಉಂಟಾಗಿತ್ತ, ಅದ್ರ ಜೊತೆಗೆ ಜನಪ್ರಿಯತೆ ಅನ್ನೋದ, ಈ ಎಲ್ಲಾ ಪ್ರಶ್ನೆಗಳು ಕೂಡ ಸದ್ಯಕ್ಕೆ ಕಾಡ್ತಾ ಇರುವಂತದ್ದು. ಘಟನೆಗೆ ಸಂಬಂಧಪಟ್ಟಂತೆ ಕಾವ್ಯ ಹಾಗೇನೆ Prema ಇಬ್ಬರೂ ಕೂಡ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ದೂರು ಪ್ರತಿ ದೂರನ್ನ ಕೂಡ ದಾಖಲು ಮಾಡ್ತಿರುವಂತದ್ದು. ಇದು ಪ್ಯೂರ್ಲಿ ಕೌಟುಂಬಿಕ ಕಲಹ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಪೊಲೀಸ್ ಮೂಲಗಳಿಂದ ಸಿಗ್ತಾ ಇರುವಂತದ್ದು. ಪೊಲೀಸರ ತನಿಖೆಯ ಬಳಿಕವಾಗಿ ಇಬ್ಬರ ನಡುವಿನ ಜಗಳಕ್ಕೆ ಕಾರಣ ಏನು, ಇಪ್ಪತ್ತಾರನೇ ತಾರೀಕು ಅಸಲಿಗೆ ಆಗಿದ್ದೇನು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟತೆ ಸಿಗಲಿದೆ. ಸದ್ಯಕ್ಕೆ ಕಾವ್ಯರವರು ಪ್ರೇಮರ ಹಾಗೇನೆ ಅವರ ಸಂಬಂಧಿಕರ ಮೇಲೆ ದೂರನ್ನ ಕೊಟ್ಟಿದ್ರೆ, Prema ಅವರು ಕಾವ್ಯ ಸೇರಿದಂತೆ ಪತಿಯ ಮೇಲೆ ಕೂಡ ಪ್ರತಿ ದೂರನ್ನ ನೀಡಿದ್ದಾರೆ. ಮಧುಶ್ರೀ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಟಿ ಕಾವ್ಯ ಅವರೇ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಕಾವ್ಯ ಅವರೇ.
ನಮಸ್ತೆ ಮ್ಯಾಮ್.
ನಮಸ್ತೆ. ಏನ್ ಏನಾಯ್ತು ಅಂತ ಹೇಳಿ ಕಾವ್ಯ ಅವರೇ, ಯಾಕೆ ಈ ಗಲಾಟೆ ಪದೇ ಪದೇ, ಯಾಕೆ ಮನೆಯಲ್ಲಿ ಈ ರೀತಿ ಆಗ್ತಿದೆ?
ಸಿ, ಒಂದ್ ಮನೆ ಅಂದ ಮೇಲೆ ಗಲಾಟೆ ಅದೇ ಇದ್ದೇ ಇರುತ್ತೆ, ಆಯ್ತಾ?
ಹೌದು. ಹ್ಮ್ ಹ್ಮ್
ಸೊ ಅದನ್ನ ನನ್ಗೆ ಪಬ್ಲಿಕ್ ಅಲ್ಲಿ ಮಾತಾಡೋಕೆ ಅದ್ರ ಬಗ್ಗೆ ಇಷ್ಟ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ನಾವು ಒಂದು ಮಗು ಅಂತ, ಒಂದು ಹೆಣ್ಮಗು ಅಂತ ನನ್ನ ಮಗಳನ್ನ ನೋಡ್ಕೊಳಕ್ ಬಂದಾಗ ಆ ಹುಡುಗಿಗೆ ಕಳ್ತನ ಆರೋಪ ಹೊರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಹುಡುಗಿ ಮೇಲೆ ಕಳ್ತನ ಆರೋಪ ಹೊರಿಸಿದಾಗ ಇವಾಗ ಒಂದ್ ಹೆಣ್ಮಗು ನನ್ ಮಗು ನೋಡ್ಕೊಳಕ್ ಬಂದಿದೆ ಅಂದ್ರೆ ಒಂದ್ ಜವಾಬ್ದಾರಿ ಅಲ್ವಾ? ನಾನು ಆ ಹುಡುಗಿನ ಚೆನ್ನಾಗ್ ನೋಡ್ಕೋಬೇಕು.
ಹೌದು. ಹ್ಮ್ ಹ್ಮ್
ನನ್ ಮಗಳನ್ನ ಚೆನ್ನಾಗ್ ನೋಡ್ಕೊಂತಾಳೆ ಅಂದ್ರೆ ನನ್ನ ಹಕ್ಕು ನಾನು ಅವಳನ್ನ ಚೆನ್ನಾಗ್ ನೋಡ್ಕೊಳ್ಳೋದು.
ಹ್ಮ್
ಸೊ ನಮ್ಮ ಮನೆಯಲ್ಲಿ ಅವಳ ಮೇಲೆ ಕಳ್ತನದ ಆರೋಪ ಹೊರಿಸಿದ್ರು.
ಹ್ಮ್
ಯಾವುದೇ ರೀತಿ ಅದು ಕರೆಕ್ಟ್ ಇರ್ಲಿಲ್ಲ. ಯಾಕೆ ಅಂದ್ರೆ ನಮ್ಮ ಮನೆಯಲ್ಲಿ ಯಾರೇ ಒಳಗಡೆ ಬರ್ಬೇಕಂದ್ರೂ ಎಲ್ಲ ಚೆಕ್ ಮಾಡ್ತೀವಿ, ಎಲ್ಲಾ ಕ್ಯಾಮರಾಸ್ ಇದೆ, ಎಲ್ಲಾನು ಇದೆ.
ಹ್ಮ್
ಸೊ ಓಕೆನಾ, ಅದು ಲಿವಿಂಗ್ ಏರಿಯಾದಲ್ಲಿ ಲಿವಿಂಗ್ ಏರಿಯಾದಲ್ಲಿ ಯಾರೂ ಒಡವೆ ಇರಲ್ಲ.
ಹ್ಮ್ ಹ್ಮ್
ಸೊ ರೂಮಲ್ಲಿ ಏನೇ ಇದ್ರು ಅಲ್ವಾ, ಕರೆಕ್ಟ್ ಅಲ್ವಾ? ಏನೇ ನಾವು ಒಡವೆ ಇಡ್ಬೇಕಂದ್ರೆ ರೂಮಲ್ಲಿ ಇಡ್ತೀವಿ, ಲಿವಿಂಗ್ ಏರಿಯಾದಲ್ಲಿ ಯಾರು ಇಡಲ್ಲ.
ಹೌದು ಹೌದು. ಹ್ಮ್ ಹ್ಮ್
ಸೊ ಅದು ರಾಂಗ್ ಅಲ್ವಾ? ಅದು ಲೈಕ್ ನಮ್ಮ ಮಾವ ಎಲ್ಲ ಇತ್ಯರ್ಥ ಮಾಡಿದ್ರು. ಆ ಟೈಮಲ್ಲಿ ನನ್ಗೆ ಲೈಕ್ ಅವರು ಆ ಟೈಮಲ್ಲಿ ಹೊಡೆದಿದ್ರು.
ಹ್ಮ್
ಬಟ್ ನಾನೇನಂತ ನಾನ್ ಲೈಕ್ ಲಿಟ್ರಲಿ ನಾನ್ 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 ಯಾವ ರೀತಿ ಹುಡುಗಿ ಅಂದ್ರೆ, ಸಿ ನಾನು ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡ್ತೀನಿ.
ಹ್ಮ್
ನಾನು I don't attract ಈ ತರ ಪೀಪಲ್ ನಾನು ಅಟ್ರಾಕ್ಟ್ ಅದೇ ಹೇಳ್ತಾರಲ್ಲ, ಕೊಚ್ಚೆ ಮೇಲೆ ಯಾವತ್ತೂ ಕಲ್ಲು ಹಾಕೊಳ್ಳಲ್ಲ ನಾನು.
ಸೊ ನಿನ್ನೆ ಏನಾಯ್ತು ಅಂದ್ರೆ, ನನ್ನ ಮಗಳು ಅಂದ್ರೆ ಕಿಚನ್ ಹೋಗ್ಬೇಕಾದ್ರೆ ಅವಳು ಏನೋ ಗ್ರೇಪ್ಸ್ ತಿಂದಿದ್ಲಂತೆ. ಗ್ರೇಪ್ಸ್ ತಿಂದು ಕೈ ತೊಳ್ಕೊಂಡು ಬರ್ಬೇಕಾದ್ರೆ ನನ್ನ ಅಂದ್ರೆ ಮನೆ ಸುಮಾ ಅನ್ನೋ ಹುಡುಗಿಗೆ ಕಳ್ಳಿ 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 ಅಂತ ಅಂದಿದ್ದಾಳೆ. ಸೊ ನನಗೆ ಅದು ಕಿವಿಗ್ ಬಿತ್ತು. ನನಗಂದ್ರೆ ನನ್ನ ಪಕ್ಕದ್ದು ಅಲ್ಲಿ ಎಲ್ಲೇ ಇದ್ದೆ, ಕಿವಿಗ್ ಬಿತ್ತು. ಸೊ ನಾನ್ ಯಾಕೆ ಬೇಡ, ನಮ್ಮ ನನ್ನ ಮಾವ ತುಂಬಾ ಗೌರವವಂತ ವ್ಯಕ್ತಿ, ಅವ್ರು ಹೇಳಿದ್ರು ಬೇಡ ಅಮ್ಮ ನೀನ್ ಯಾವ್ದೇ ರೀತಿ ಹೋಗ್ಬೇಡಿ ಅಂತ. ಸೊ ನಾನು ಆ ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾ ಇರ್ಲಿಲ್ಲ, ಬೇಡ ಅಂತ. ಯಾವಾಗ ಆ ಹುಡುಗಿ, ಎರಡು ಚಿಕ್ಕ ಮಗು, ನಾನ್ ಚಿಕ್ಕರು ಅಂದ್ರೆ ಎಷ್ಟು, ಎರಡು ವರ್ಷ, ನನ್ನ ಮಗಳ ಮೇಲೆ ಕೈ ಮಾಡ್ತಾಳೋ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ತಾಯಿ ಆದ್ರೂ ರೈಟ್ಸ್ ಇದೆ ಹೋಗಿ ಕೇಳೋದಿಕ್ಕೆ.
ಹೌದು.
ಯಾ ಯಾವ ಯಾವ ವ್ಯಕ್ತಿಗೂ ರೈಟ್ಸ್ ಇಲ್ಲ ಒಂದ್ ಮಗುನ ಹೊಡೆಯೋದಕ್ಕೆ ಅಥವಾ ಯಾರನ್ನ ಹೊಡೆಯೋಕ್ಕೂ ರೈಟ್ಸ್ ಇಲ್ಲ.
ಹ್ಮ್.
ಸೊ ನನ್ ಮಗು ಮೇಲೆ ಕೈ ಹಾಕ್ತಾಳೆ. ನನ್ಗೆ ಲಿಟ್ರಲಿ ತುಂಬಾ ಬೇಜಾರಾಯ್ತು, ಹಿಂಗೆ ಬಿಟ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ನಾನ್ ಕೇಳಿದೆ. ಆಗ ಅವರು ಅದು ಇದು ವಿಚಾರ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ, ಫ್ಯಾಮಿಲಿ ಅಂದ್ಮೇಲೆ ಬಂದೇ ಬರುತ್ತೆ, ಅದು ಇದು ನಡೀತು. ಸೊ ಆಯ್ತು, ಅಲ್ಲಿವರೆಗೂ ಬಿಟ್ವಿ. ಅದಾದ ನಂತರ ಸಾಯಂಕಾಲ ಅವರ ಮನೆ ಕಡೆಯಿಂದ ಅವರ ತಂದೆ, ಅವರ ತಂಗಿ, ಅವರ ಅಂದ್ರೆ ಆ Nandish, Ravi Kumar, ಆ Priya, ಆ ಮತ್ತೆ Prema, ಈ ನಾಲ್ಕು ಜನ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ನನ್ ಮೇಲೆ ಅಟ್ಯಾಕ್ ಮಾಡ್ತಾರೆ ಕೋಲಲ್ಲಿ, ದೊಣ್ಣೆಯಲ್ಲಿ. ದೊಣ್ಣೆಯಲ್ಲಿ ಯಾವ ಹ್ಯೂಮನ್ ರೈಟ್ಸ್ ಇಲ್ಲ ಒಬ್ಬ ವ್ಯಕ್ತಿ ಮೇಲೆ ಒಬ್ಬರಿಗೆ ಕೈ ಮಾಡೋದಕ್ಕೆ, ಯಾರಿಗೂ ಇಲ್ಲ. ಅವನು ಹೇಳ್ತಾನೆ, ಮೇಡಮ್ ಬೇಜಾರ್ ಮಾಡ್ಕೋಬೇಡಿ, ನಾನು ತುಂಬಾ ರೆಸ್ಪೆಕ್ಟ್ ಕೊಡುವಂತ ಹುಡುಗಿ ಎಲ್ರಿಗೂ. ಯಾಕೆ ಅಂದ್ರೆ ಒಬ್ರು ನಾನು ಒಬ್ರು ರೆಸ್ಪೆಕ್ಟ್ ಕೊಟ್ರೆ hundred percent hundred percent respect ಮಾಡ್ತೀನಿ ಒಬ್ಬ ವ್ಯಕ್ತಿನ. ಸೊ ನನಗೆ ಏನಾಯ್ತು ಅಂದ್ರೆ, ನನ್ಗೆ ಇವ್ರು ಹಲ್ಲೆ ಮಾಡ್ಬೇಕಾದ್ರೆ ಅವ್ನು ಹೇಳ್ತಾನೆ, ಆ Ravi Kumar ಅನ್ನೋ ವ್ಯಕ್ತಿ ಅಂದ್ರೆ ಆ Prema ಅಂತ ಹೇಳ್ತಾರಲ್ಲ ಆ ಹುಡುಗಿ ಅವರ ತಂದೆ ಹೇಳ್ತಾನೆ, ನನಗೆ ಪೊಲಿಟಿಕಲ್ ಪವರ್ ಪವರ್ ಇದೆ, ನಿನ್ನ ನೂರು ಜನಕ್ ಮುಂದೆ ರೇಪ್ ಮಾಡ್ತೀನಿ ಅಂತ. ಅವ್ನು ಯಾರನ್ನ ರೇಪ್ ಮಾಡೋದಕ್ಕೆ?
ಇಷ್ಟೇ
ಕಾನೂನು ರೇಪ್ ಅಂದ್ರೆ ರೇಪ್ ಅಂದ್ರೆ ಇಷ್ಟು ಈಸಿ ಅನ್ಕೊಂಡ್ಬಿಟ್ಟಿದ್ದಾನ ಅವನು. ನೂರ್ ಜನಕ್ ಮುಂದೆ ರೇಪ್ ಮಾಡ್ಬಿಡ್ತಾನ ಅವನು ನನ್ನನ್ನ.
ಇಷ್ಟೆಲ್ಲ ಆಗ್ತಾ ಇದ್ರು ಕಾವ್ಯ ಅವರೇ
ಇದನ್ನ ಹೇಳಿಲ್ಲ ಅಂದ್ರೆ ಎಷ್ಟೊಂದ್ ಜನ ಹೆಣ್ಮಕ್ಳಿದ್ದಾರೆ, ಎಷ್ಟೊಂದ್ ಜನ ಹೆಣ್ಮಕ್ಳಿದ್ದಾರೆ, ತುಂಬಾ ಈಗ ನೀವೇ ನೋಡ್ತಾ ಇರ್ತೀರಾ, ನೀವೇ ನ್ಯೂಸ್ ಅಲ್ಲಿ ಹಾಕ್ತಾ ಇರ್ತೀರಾ, ಎಷ್ಟೊಂದ್ ಜನ ಹೆಣ್ಮಕ್ಳಿದ್ದಾರೆ. ನಾನು ಸಿಲ್ಲಿ ವಿಚಾರಗಳಿಗೆ ನ್ಯೂಸಿಗೆ ಬರುವಂತ ಹುಡುಗಿ ಅಲ್ಲ, ಬಟ್ ಅವನು ನನ್ನ ಮೇಲೆ ಅಟ್ಯಾಕ್ ಮಾಡ್ದ, ಲಿಟ್ರಲಿ ನನ್ನ ಪ್ರೈವೇಟ್ ಪಾರ್ಟಿ ಎಲ್ಲ ಹೊಡೆದಿದ್ದಾನೆ ಅವನು. ಅವಳ ಬೇಜಾರ್ ಮಾಡ್ಕೊಂಬೇಡಿ ಮೇಡಮ್, ನಾನು ಅವನನ್ನ ಅವನು ಅಂತಾನೆ ಕರಿತೀನಿ. ಯಾವತ್ತು ಅವನು ನನ್ನ ರೇಪ್ ನೂರು ಜನದ ಮುಂದೆ ರೇಪ್ ಮಾಡ್ತೀನಿ, ನಿನ್ಗೆ ಪ್ರಾಣ ತೆಗಿತೀನಿ ಅಂತ ಹೇಳ್ತಾನೋ ಅವನಿಗೆ ನಾನು ಮರ್ಯಾದೆ ಕೊಡೋ ಯಾವುದೇ ರೈಟ್ಸ್ ಇಲ್ಲ. ಯಾವುದೇ ಯಾವುದೇ ವ್ಯಕ್ತಿ ಆಗ್ಲಿ ಕಾಲಲ್ಲಿ ತಗೊಂಡು ಹೊಡಿಬೇಕು, ಬಟ್ ನಾನು ಹೊಡೆದಿಲ್ಲ. ಯಾಕಂದ್ರೆ ನಾನು ಕಾನೂನು ಪರ ಹೋಗ್ಬೇಕು, ಕಾನೂನೇ ಇದಕ್ಕೆ ಶಿಕ್ಷೆ ಮಾಡ್ಬೇಕು. ಅವ್ನು ಹೇಳ್ತಾನೆ ನನ್ಗೆ ಪೊಲಿಟಿಕಲ್ ಪವರ್ ಇದೆ, ಎಷ್ಟೇ ಪವರ್ ಇದ್ರು ನ್ಯಾಯಾಲಯ ಕರೆಕ್ಟ್ ಆಗಿ ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂದಾಗ ಧೈರ್ಯವಾಗಿ ಮಾತಾಡೋ ವ್ಯಕ್ತಿ, ನನಗೆ ಕಾನೂನಿಂದ ನ್ಯಾಯ ಬೇಕು. ಅದಕ್ಕೆ ನಿನ್ನೆ ನನ್ ಗಂಡನ್ಗೆ ಅವಳ ತಂಗಿ, ಅವರ ಅಪ್ಪ ಚಾಕುವಿಂದ ಚುಚ್ಚಿದ್ದಾರೆ. Thank god ಯಾರಿಗೂ ಏನೂ ಆಗಿಲ್ಲ. ಲಿಟ್ರಲಿ ನಾನು ಇನ್ನೂ ಹಾಸ್ಪಿಟಲ್ ಅಲ್ಲೇ ಇದ್ದೀನಿ, ನಿನ್ನೆ ಅಡ್ಮಿಟ್ ಆಗಿರೋದು, ಇನ್ನು ಹಾಸ್ಪಿಟಲ್ ಅಲ್ಲೇ ಇದ್ದೀನಿ.
ನನಗೆ ಇದಕ್ಕೆ ನ್ಯಾಯ ಬೇಕು. ಅಂಡ್ ಅವನು ಏನ್ ಹೇಳ್ತಾನೋ ನೂರು ಜನದ ಮುಂದೆ ಬಂದು ಏನೋ ರೇಪ್ ಮಾಡ್ತೀನಿ ಅಂತ, ಅವನಿಗೆ ಬಂದು ಅವನಿಗೆ ಅಷ್ಟು ಮೀಟ್ ಇದ್ರೆ ಜೀವನದಲ್ಲಿ ಬಂದು ಟಚ್ ಮಾಡಿ ಆಲ್ರೆಡಿ ಹೊಡೆದಿದ್ದಾನೆ, ಅದಕ್ಕೆ ಅನುಭವಿಸ್ತಾನೆ.
ಹ್ಮ್ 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 ಹ್ಮ್
ಸೊ ಅವನು ಅಷ್ಟು ಇದ್ರೆ ಆ ವರ್ಡ್ ನ ಅವನಿಗೆ ಹೇಗ್ ತಗೊಂಡ ಒಂದು ಹೆಣ್ಮಗು ಮ್ಯಾಮ್, ಅವನಿಗೆ ನನ್ನಂತ ನನ್ನಂತ ಹೆಂಡ ಎರಡು ಹೆಣ್ಣು ಮಕ್ಳಿದ್ದಾರೆ, ಎರಡು ಹೆಣ್ಣು ಮಕ್ಳಿದ್ದಾರೆ.
ಹೌದು. ಹ್ಮ್
ಅವ್ನು ಹೇಗೆ ಹೇಳ್ತಾನೆ ಒಬ್ಬ ಹೆಣ್ಣು ಮಗುಗೆ?
ಖಂಡಿತ ಬಹಳ ಬಹಳ ಗಂಭೀರವಾದ ವಿಚಾರ ಇದು ಕಾವ್ಯ ಅವರೇ.
ನಾನ್
ತಾವು ಹೇಳ್ತಾ ಇದ್ರಿ ಆ ಸೀರಿಯಸ್ನೆಸ್ ಎಷ್ಟಿದೆ ಅಂತ ಹೇಳಿ.
ನಾನ್ ಬಿಡೋದಿಲ್ಲ. ನನಗೆ ನ್ಯಾಯಾಲಯ ಕಾನೂನು ಪ್ರಕಾರ ಹೋಗಿದ್ದೀನಿ, ನನಗೆ ಗೊತ್ತಿಲ್ಲ ಈ ವಿಚಾರ ಎಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು.
ಹ್ಮ್
Because ನನ್ನ ಅತ್ತೆ ಮಾವನ ನನ್ನ ಮಾವ ತುಂಬಾ ಒಂದು ದೊಡ್ಡ ವ್ಯಕ್ತಿ.
ಹ್ಮ್ ಹ್ಮ್
ಆ ವ್ಯಕ್ತಿಯ ಹೆಸರು ನನ್ಗೆ ಇಲ್ಲೆಲ್ಲ ಬರೋದಕ್ಕೆ ಇಷ್ಟ ಇಲ್ಲ.
ಹ್ಮ್
ಯಾಕಂದ್ರೆ ನನ್ನ ಮಾವನ ಹೆಸರನ್ನ ನಾನು ಉಳಿಸ್ಕೋಬೇಕು.
ಹ್ಮ್
ಯಾಕಂದ್ರೆ ಆ ವ್ಯಕ್ತಿ ನನ್ಗೆ ಒಳ್ಳೆ ಜೀವನ ಕೊಟ್ಟಿದ್ದಾರೆ. ನನ್ನ ಅತ್ತೆ ಮಾವ ಒಳ್ಳೆ ಜೀವನ ಕೊಟ್ಟಿರೋದಕ್ಕೆ ನಾನು ಅವರ ಹೆಸರು ಯಾವ್ದಕ್ಕೂ ಗೊತ್ತಿಲ್ಲ ನಿಮ್ಗೆ ಹೇಗೆ ಬಂತು ಅಂತ.
ಖಂಡಿತ ಈಗ ಹ್ಮ್
I think ಒಂದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ನಿಮ್ಗೆಲ್ಲ ವಿಚಾರಗಳು ಗೊತ್ತಿರ್ಬೋದು.
ಹ್ಮ್
ಬಟ್ ಅವನಿಗೆ ಪೊಲಿಟಿಕಲ್, ನನಗೆ ನ್ಯಾಯಾಲಯ ಗೊತ್ತಾಗ್ಬೇಕು, ಪೊಲಿಟಿಕಲ್ ಪವರ್ ಇಂದ ನಮ್ಮನ್ನ ಏನು ಮಾಡಕ್ಕಾಗಲ್ಲ ಅಂತ. ಸೊ ಹಾಗಾದ್ರೆ ಯಾರು ಬೇಕಾದ್ರೂ ರೇಪ್ ಮಾಡ್ಕೊಂಡ್ಬಿಡ್ಬೋದಾ ಮ್ಯಾಮ್? ಯಾರನ್ ಬೇಕಾದ್ರೂ ರೇಪ್ ಮಾಡ್ಬೋದಾ? ಅವನು ನೂರು ಜನದ ಮುಂದೆ ಮಾಡ್ತಾನಂತೆ, ನೂರು ಜನದ ಮುಂದೆ. ಅಷ್ಟು ಪವರ್ ಕೊಟ್ಟಿದಾರ ನ್ಯಾಯ ಇದು ಕಾನೂನು ಅವನಿಗೆ?
ಹಾಗೇನೆ ಕಾವ್ಯ ಅವರೇ, ಖಂಡಿತ ಅವ್ರಿಗೆ ಯಾರು ಈ ರೀತಿ ಧಮಕಿ ಹಾಕಿದಾರೋ ಅವ್ರಿಗೆ ಖಂಡಿತ ಶಿಕ್ಷೆ ಆಗ್ಬೇಕು, ನಮ್ಮ ಆಗ್ರಹ ಕೂಡ ಅದೇ.
ಸಾಯಿಸ್ತಾನಂತೆ ಸಾಯಿಸ್ತಾನಂತೆ.
ಜೊತೆಗೆ ಕಾವ್ಯ ಅವರೇ, ಇಷ್ಟೆಲ್ಲ ಫ್ಯಾಮಿಲಿಯಲ್ಲಿ ನಡೀತಾ ಇತ್ತಲ್ಲ, ಇವಾಗ ಒಂದ್ ಫ್ಯಾಮಿಲಿಯಲ್ಲಿ ಒಂದ್ ಸಣ್ಣ ಪುಟ್ಟ ವಿಚಾರ ಬಂದ್ರೆ ಸಪ್ರೇಟ್ ಆಗಿ ಜೀವನ ಮಾಡ್ತಾರೆ, ಅಂಥದ್ರಲ್ಲಿ ಇಷ್ಟೆಲ್ಲ ಸಹಿಸ್ಕೊಂಡು ನೀವು ಅವ್ರ ಜೊತೆಗೆ ಇರ್ಬೇಕಾದಂತಹ ಅನಿವಾರ್ಯತೆ ಏನಿತ್ತು ಅಂತ ಹೇಳಿ. ನಿಮ್ಗೆ ಅತ್ತೆ ಮಾವನ್ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ನಿಮ್ಮ ಗಂಡನ ಜೊತೆ ಬೇರೆ ಸಪ್ರೇಟ್ ಆಗಿ ವಾಸ ಮಾಡಬಹುದಿತ್ತು. ಯಾಕಂದ್ರೆ ಕಟಕರನ್ ಕಂಡ್ರೆ ದೂರ ಇರ್ಬೇಕು ಅಂತಾನೆ ಒಂದ್ ಮಾತಿದೆ ನೋಡಿ ಕಾವ್ಯ ಅವರೇ.
ಇಲ್ಲ ಇಲ್ಲ, ಏನಾಗಿದೆ ಅಂದ್ರೆ ನಮ್ದು ತುಂಬಾ ದೊಡ್ಡ ಮನೆ, ಸೊ ಜಾಯಿಂಟ್ ಫ್ಯಾಮಿಲಿ.
ಹ್ಮ್ ಹ್ಮ್ ಹ್ಮ್
ನನ್ನ ಅತ್ತೆ ಮಾವ ಇದ್ದಾರೆ. ನನಗೆ ತುಂಬಾ ಇಷ್ಟ ಅತ್ತೆ ಮಾವನ ಜೊತೆ ಜೀವನ ಮಾಡೋದಕ್ಕೆ. ನಮ್ಮ ಅತ್ತ ಮಾವನು ಹಾಗೆ ಇದ್ದಾರೆ ನಮ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ ನಾನ್ ಹೇಳ್ದೆ ಅಲ್ವಾ, ನಾನು ಯಾವತ್ತು ಕೊಚ್ಚೆ ಮೇಲೆ ಕಲ್ಲು ಹಾಕೊಳ್ಳೋಳಲ್ಲ.
ಹ್ಮ್ ಹ್ಮ್
ಸೊ ಇವರು ಕೆದಕಿ ಕೆದಕಿ ತುಂಬಾ ಲೈಕ್ ಐದು ವರ್ಷ ಆಯ್ತು ನನಗೆ ಮದುವೆ ಆಗಿ, ಐದು ವರ್ಷದಿಂದ ನೋಡ್ತಾನೆ ಇದ್ದೀನಿ ಇವ್ರುಗಳ ಬಗ್ಗೆ. ಸೊ ನನ್ಗೆ ಯಾವತ್ತು ಲೈಕ್ ನನ್ ಬೇಡ, ನನಗೆ ಮಾಡಿ ಅವ್ರು ಎಷ್ಟು ಮಾಡ್ತಾರೋ ನಾನ್ ಹೋಗಲ್ಲ.
ಹ್ಮ್ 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 ಹ್ಮ್
ಅವ್ರು ಮಾಡಿದ ಅವ್ರು ಅನುಭವಿಸ್, ನಾನ್ ತುಂಬಾ I believe in ಕರ್ಮ. ಅವ್ರು ಮಾಡಿದ ಅವ್ರು ಅನುಭವಿಸ್ತಾರೆ ಅನ್ನೋದಕ್ಕೆ ನಾನ್ ತುಂಬಾ ಬಿಲೀವ್ ಮಾಡ್ತೀನಿ.
ಹ್ಮ್ ಹ್ಮ್
ಸೊ ನಾನು ನೋಡ್ಕೊಂಡ್ ಬಂದೆ ನೋಡ್ಕೊಂಡ್ ಬಂದೆ ನೋಡ್ಕೊಂಡ್ ಬಂದೆ, ಆಗ್ಲಿಲ್ಲ ನನಗೆ.
ಹ್ಮ್
ಬಟ್ ನಿನ್ನೆ ಈ ವಿಚಾರ ಯಾವಾಗ ನನ್ನ ಮಗಳ ಮೇಲೆ ಕೈ ಮಾಡ್ತಾಳೆ, ನನ್ನ ಮೇಲೆ Nandish ಕುಮಾರ್, Ravi Kumar, Prema, Priya ನನ್ನ ಮೇಲೆ ಹೇಗೆ ಅಂದ್ರೆ ಲಿಟ್ರಲಿ ನನ್ನ ಪ್ರೈವೇಟ್ ಪಾರ್ಟ್ಸ್ ಅವ್ರಿದ್ದಾರೆ.
ಹ್ಮ್ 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 ಹ್ಮ್
ಸಿ, ನಾನ್ ಸ್ಟ್ರಾಂಗ್ ಆಗಿರೋದಕ್ಕೆ ನಾನು ಮಾತಾಡ್ಬೋದು ಮ್ಯಾಮ್, ಬಟ್ ಎಲ್ಲಾ ಹುಡುಗಿಯರು ಹಿಂಗಿರಲ್ಲ ಅಲ್ಲ.
ಹ್ಮ್ ಹೌದು ಹೌದು ಹೌದು.
ಎಷ್ಟು ಜನ ಸೂಸೈಡ್ ನೋಡ್ತಾ ಇದ್ದೀರಾ. ನನಗೆ ಯಾವ ಹೆಣ್ಣು ಮಗು ಈ ರೀತಿ ಆಗಬಾರದು. ನನಗೆ ನ್ಯಾಯ ಬೇಕು.
ನಾನು ನ್ಯಾಯದ ಪರ ಹೋಗ್ತೀನಿ.
ಈಗ ಕಾವ್ಯ ಅವರೇ, ಈಗ ಅವ್ರಿಗೆ ನಿಮ್ಮಲ್ಲಿ ಯಾಕಷ್ಟು ಸಿಟ್ಟು? ನಿಮ್ಮ ಪಾಪ್ಯುಲಾರಿಟಿ ನೋಡಿನ ಹೊಟ್ಟೆ ಕಿಚ್ಚ ಏನಂತ?
ಯಾ May be may be may be ಇರಬಹುದು, ಮೇ ಬಿ ಇರಬಹುದು, ನನಗೆ ಗೊತ್ತಿಲ್ಲ ಯಾಕೆ.
hmm
ಸಿ ನನಗೆ ಗೊತ್ತಿಲ್ಲ ಅಲ್ಲ, ಐದು ಬೆರಳು ಒಂದೇ ತರ ಇರಲ್ಲ, ಐದು ಬೆರಳು ನಾವು ಹೇಳಕ್ಕಾಗಲ್ಲ ಯಾಕೆ ಇಷ್ಟ ಇಲ್ಲ. ನನಗೆ ಎಲ್ಲರೂ ಇಷ್ಟ ಮ್ಯಾಮ್, ನಾನು ಯಾರನ್ನೂ ದ್ವೇಷ ಮಾಡುವಂತ ವ್ಯಕ್ತಿ ಅಲ್ಲ, ನನಗೆ ಎಲ್ಲರೂ ತುಂಬಾ ಫೇವ್ರೆಟ್.
ಹ್ಮ್ ಹ್ಮ್ ಓಕೆ
ಯಾಕೆ ಅಂದ್ರೆ ನಾನ್ ಬೆಳೆದು ಬಂದ ರೀತಿ ಹಾಗೆ.
ಓಕೆ ಓಕೆ ಧನ್ಯವಾದ.
ಒಬ್ರು ಅವ್ರು ಹೊಡೆದ್ರು ನಾನು ಒಂದು ಏಟು ಹೊಡೆದಿಲ್ಲ ನನ್ಗೆ, ನನ್ಗೆ ಅದು ಬಂದಿಲ್ಲ. ಯಾಕಂದ್ರೆ ನನ್ನ ತಂದೆ ತಾಯಿ ಹೇಳ್ಕೊಟ್ಟ ರೀತಿ.
ಹಾಂ
ನನ್ಗೆ ಅಷ್ಟು ಜನ ಹೊಡಿಬೇಕಾದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. I think first time ನನ್ಗೆ ಅವರು ಈ ರೀತಿ ಅಟ್ಯಾಕ್ ಮಾಡಿದಾಗ, ನೀವ್ ಅನ್ಕೊಳ್ಳಿ, ಒಂದು ಗಂಟ ಅಂದ್ರೆ ಒಂದು ಅವನು ವ್ಯಕ್ತಿ, ನನ್ನ ತಂದೆ ವಯಸ್ಸಾಗಿದೆ,
ಹ್ಮ್
ನನ್ನ ತಂದೆ ವಯಸ್ಸಾಗಿದೆ, ಆ ಮತ್ತೆ ಆ ಗಂಡ ಇಬ್ರು ಹೆಣ್ಮಕ್ ಹೊಡಿಬೇಕಾದ್ರೆ ನಾನು ಹೇಗ್ ತಗೊಳ್ಳಿ, ಸಹಿಸ್ಕೊಳ್ಳಿ?
ಎಸ್, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ ಕಾವ್ಯ ಅವರೇ. ತಪ್ಪಿತಸ್ಥರು ಯಾರಿದ್ದಾರೋ ಅವರಿಗೆ ಶಿಕ್ಷೆ ಆಗ್ಲಿ, ದೂರನ್ನ ಸಹ ಕೊಟ್ಟಿದ್ದೀರಿ, ನಿಮ್ಗೆ ನ್ಯಾಯ ಸಿಗ್ಲಿ ಅನ್ನೋದೇ ನಮ್ಮ ಒಂದು ಆಶಯ. ಧನ್ಯವಾದ ಕಾವ್ಯ ಅವರೇ ಟಿವಿ ನೈನ್ ಜೊತೆ ಮಾತನಾಡಿದ್ದಕ್ಕೆ.